ನಮಸ್ಕಾರ. ಪೂರ್ತಿ ವಿಡಿಯೋ ನೋಡಿ. ಬ್ಯಾಂಗ್ಳೂರಲ್ಲಿ ನಮ್ಮ ಆತ್ಮೀಯರೊಬ್ಬರು ದುರ್ಗಾ ಹೋಮ ಇಟ್ಕೊಂಡಿದ್ರು. ನಾವು ಅಲ್ಲಿ ಸೌಂದರ್ಯ ಲಹರಿ ಪಾರಾಯಣ ಮಾಡೋದಕ್ಕೆ ನಮ್ಮನ್ನು ಕರೆದಿದ್ರು. ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವತ್ತು ಬೆಳಗ್ಗೆ ಆರು ಗಂಟೆಗೆ ನಾವು ಮೈಸೂರಿಂದ ಬ್ಯಾಂಗ್ಳೂರಿಗೆ ತಲುಪೋದಕ್ಕೆ ಹೊರಟ್ವಿ. ದಾರಿನಲ್ಲಿ ನಮ್ಮ ಗುರುಗಳು, ದೇವರ ನಾಮ ಹೇಳ್ಕೊಟ್ಟಂತಹ ಗುರುಗಳು ವಾಯ್ಸಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೊರಟ್ವಿ. ಪ್ರಾಕ್ಟೀಸ್ ಇದೆ, ಆದರೆ ಬೇರೆ ಕಡೆ ಹಾಡುವಾಗ ಮತ್ತೊಂದಷ್ಟು ನರ್ವಸ್ ಆಗುತ್ತಲ್ಲ, ಚೆನ್ನಾಗಿ ಹಾಡಬೇಕು ಅನ್ನೋದೊಂದು ಇರುತ್ತಲ್ಲ. ಆಡಿಯೋ ಆನ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೊರಟ್ವಿ. ತುಂಬ ಗ್ರ್ಯಾಂಡಾಗಿ ಅರೇಂಜ್ ಮಾಡಿಟ್ಕೊಂಡಿದ್ರು ದುರ್ಗಾ ಹೋಮ ಮಾಡೋದಕ್ಕೆ ಅವರು. ನಾವು ಅಲ್ಲಿ ಸೌಂದರ್ಯ ಲಹರಿ, ಲಲಿತಾ ಸಹಸ್ರನಾಮ ಎರಡನ್ನು ಪಾರಾಯಣ ಮಾಡಿದ್ದೀವಿ. ಹೋಮದ ಜೊತೆಗೆ ನಮ್ಮ ಪಾರಾಯಣ ಕೂಡ ನೀವು ಕೇಳಬಹುದು. ಪೂರ್ತಿ ವಿಡಿಯೋ ನೋಡಿ. ಅರ್ಲಿ ಮಾರ್ನಿಂಗ್ ಹೊರಟಿದ್ರಿಂದ ಸೂರ್ಯ ಉದಯ ಆಗೋದನ್ನು ನೋಡ್ತಾ ಎಂಜಾಯ್ ಮಾಡ್ತಾ ಹೊರಟ್ವಿ ನಾವು. ವೆಹಿಕಲ್ಗಳು ಕಮ್ಮಿ ಬೇರೆ ಇತ್ತು ಎಕ್ಸ್ಪ್ರೆಸ್ ವೇನಲ್ಲಿ. ಹಾಗಾಗಿ ಪ್ರಕೃತಿ ಸೌಂದರ್ಯನ ಕೂಡ ರೆಕಾರ್ಡ್ ಮಾಡಿಕೊಂಡು ಹೊರಟೆ ನಾನು.
ಅವ್ರ ಮನೆಗೆ ಹೋಗಿರೋ ಹೋದ್ರಾ? ಹಾ, ಸರಿ ಸರಿ. ಆಯ್ ಆಯ್ತು.
ಅವ್ರ ಮನೆಗೆ ಬಂದು ತಲುಪಿದ್ವಿ ನಾವು. ಎಲ್ರಿಗೂ ಬಂದವ್ರಿಗೆ ಬೆಳಗಿನ ತಿಂಡಿ ರೆಡಿ ಆಗ್ತಾ ಇತ್ತು. ಹಾಗೆ ಎಲ್ಲರೂ ಒಳಗಡೆ ಹೊರಟ್ವಿ. ಇವರು ತುಂಬ ಅಂದರೆ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ರು. ನೋಡಿ, ಎಂಟ್ರೆನ್ಸಲ್ಲಿನೇ ಹೂವಿನ ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿದೆ ಡೋರ್ಗೆಲ್ಲ ಮಾಡಿರೋದು. ನನಗಂತೂ ತುಂಬ ಖುಷಿ ಆಗೋಯ್ತು, ಇಷ್ಟು ಚೆನ್ನಾಗಿ ಅರೇಂಜ್ ಮಾಡ್ಕೊಂಡಿದ್ದಾರೆ, ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು. ಭಟ್ರು ಕೂಡ ದುರ್ಗಾ ಹೋಮ ಮಾಡೋದಕ್ಕೆ ರಂಗೋಲಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಹೋಮ ಮಾಡೋದಕ್ಕೆ ಇಟ್ಟಿಗೆ ಬೇಕಾಗತ್ತಲ್ಲ, ಅದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ರು. ಅಷ್ಟರಲ್ಲೇ ಈ ಮನೆಯವರು ನಮಗೆ ತ್ರಿಚಿಯಿಂದ ಹೂ ತರಿಸಿದ್ರಂತೆ, ತಮಿಳುನಾಡು ತ್ರಿಚಿಯಿಂದ. ಆ ಹೂವಿನ ದಂಡೆಗಳನ್ನೆಲ್ಲ ಬಂದಂಥ ಲೇಡೀಸ್ಗೆ ಕೊಡೋದಿಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು.
ಕಾಲು ಬರ್ತದ, ಬೇಕಾರೆ ಸೈಡಿಗೆ ಬರ್ಲಾ?
ನೋಡಿ, ಎಲ್ರಿಗೂ ಕೊಟ್ಟರು ಅವರು. ಎಲ್ಲರೂ ಒಬ್ರಿಗೊಬ್ರು ಹೂವನ್ನು ಮುಡಿಸ್ತಾ ಇದ್ದಾರೆ.
ಏನಿಲ್ಲ.
ಅದಂತೂ ನನಗೆ ತುಂಬ ಖುಷಿ ಆಗೋಯ್ತು. ತುಂಬ ಅಂದರೆ ದೇವ್ರ ಪೂಜೆಗೆ ತಂದಿರೋ ದಂಡೆ ಮತ್ತು ಬಂದಂಥ ಲೇಡೀಸ್ಗೆ ಕೊಡೋದಿಕ್ಕೆ ಅಂತ ಹೇಳಿಬಿಟ್ಟು ತಂದಿರೋ ದಂಡೆ ಎಲ್ಲ ಭಾಳ ಅಂದರೆ ಭಾಳನೇ ಮುದ್ದಾಗಿತ್ತು. ಹೂವೆಲ್ಲ ಈ ಥರ ಮುಡಿಕೊಂಡು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದಕ್ಕೆ ಕೂತ್ಕೊಂಡ್ವಿ ನಾವೆಲ್ರೂ.
ಮನೀಷಾ, ನೀನು ಆಂಟಿ ಒಂದ್ಸರಿ ತಿನ್ನಂಗೆ ನಾಷ್ಟ ಇಲ್ಲ, ಹೊರಟಿದಾರೆ ಅವ್ರು, ನಂಗೆ ಮಾಡಿದ್ರು.
ಅಷ್ಟರಲ್ಲೇ ಭಟ್ರು ಹೋಮ ಪ್ರಾರಂಭ ಮಾಡೋದಕ್ಕೆ ಮುಂಚೆ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ನಿಲ್ಲಿಸ್ಬಿಟ್ಟು ಸಂಕಲ್ಪ ಮಾಡಿಸ್ತಾ ಇದ್ದಾರೆ. ಮನೆ ದೇವರಿಗೆ ಪೂಜೆ ಕೂಡ ಮಾಡಿಸ್ಬಿಟ್ಟು ಪ್ರಾರಂಭ ಮಾಡಿದ್ರು.
ಲಕ್ಷ್ಮೀ ಮಹಾಗಣಪತಿ ನಮಃ. ಸಾರಂಗಬಲ ಕಥಾ ಸಬ್ರಾಹ್ಮಣ ಮಹಾನೈವೇದ್ಯ ಓಂ ಪ್ರಾಣಾಯ ಸ್ವ ಅನಾಯ ಸ್ವ ಯಾನಾಯ ಸ ಪ್ರಧಾನಾಯ ಸಮಾನಾಯ ಮಾತ್ರೇಣ ಸಹ ಬೃಹಸ್ಪತಿ ನಮಃ.
ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟ ನೀರಾಜಿತ ಪದ ತ್ವಯಾ
ಅದೇ ಆದಿತ್ಯಾಯ ನಮಃ.
ವಪುರಪರಿತೃಪ್ತೇನ ಮನಸಾ ಶರೀರಾರ್ಥಂ ಶಂಭೋಃ ಅಪರಮಪಿ ಶಂಕೆ ಹೃದಮತೋ ಯದೇತದ್ರೂಪಂ ಸಕಲಮರುಣಾಭಂ ತ್ರಿನಯನಂ
ಆದಿತ್ಯಾಯ ನಮಃ. ಆದಿತ್ಯಮಾವಾಹಯಾಮಿ ಓಂ ದಾಟನೆ ಆದಿತ್ಯ ಬ್ರಾಹ್ಮಣ ಅದೇವತಾ ದೇವತಾ ಆದಿತ್ಯಾಯ ನಮಃ. ಶಂಕಾಶಿವೇ ದೇವತಾ ಆದಿತ್ಯಾಯ ನಮಃ. ಆದಿತ್ಯಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಆನಮ್ರಂ ಕುಟಿಲ ಶಶಿಚೂಡಾಲಮಕುಟಂ ಜಗತ್ಸುತೆ ದಾತ ಹರಿರವತಿ ರುದ್ರಕ್ಷಪಯತೆ ತಿರಸ್ಕುರ್ವನ್ನೇತತ್
ಆದಿತ್ಯಾಯ ನಮಃ ಸ್ಥಾಪಯಾಮಿ. ಅತ ಚಂದ್ರಾಯ ನಮಃ. ಚಂದ್ರಾಯ ನಮಃ. ಮಂಗಳಾಯ ನಮಃ. ಮಂಗಳ ಬುಧಾಯ ನಮಃ ಆವಾಹಯಾಮಿ. ಬುಧಾಯ ನಮಃ ವಿಷ್ಣವೇ ನಮಃ. ಬುಧಪದೇ ಪುರುಷಾಯ ನಮಃ. ದೀಪಗುಳಿಕಾವಾಸರೂಪೇಣ ಪ್ರತಿಮುಕ್ತಂ ವಿಸಮ್ಯ ಗುಣೋಪಿ ನಮಾಮಿ ಅಧಿಪದೇವತಾ ಬುಧಾಯ ನಮಃ. ಆವಾಹಯಾಮಿ ಸ್ಥಾಪಯ ಪೂಜಯಾಮಿ. ಬುಧಾಯ ನಮಃ ನಮಸ್ಕರೋಮಿ. ಬೃಹಸ್ಪತಿ ನಮಃ. ಬೃಹಸ್ಪತಿ ಗುರು ಕಡಲೆಕಾಳು ಆಯ್ತಾ? ಕಡಲೆಕಾಳು ಕಡೆಯನ್ನು ಬೃಹಸ್ಪತಿ ಪ್ರಾರ್ಥನೆ ಮಾಡಿಕೊಳ್ಳಿ. ಬೃಹಸ್ಪತಿ ನಮಃ. ಬೃಹಸ್ಪತಿಂ ಆವಾಹಯಾಮಿ. ಬೃಹಸ್ಪತಿ ದೇವತಾ ಇಂದ್ರಾಯ ನಮಃ. ಬೃಹಸ್ಪತಿ ಬ್ರಹ್ಮಣೇ ನಮಃ. ದೇವಾನಾಂ ಚ ಋಷೀಣಾಂ ಚ ಗುರುಕಾಯ ಸನ್ನಿಮಂ ಮಂದಂಚ ತ್ರಿಶೂಲಂ ನಮಾಮಿ ಬೃಹಸ್ಪತಿ ಪ್ರದೇವತಾ ಬೃಹಸ್ಪತಿ ನಮಃ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಬೃಹಸ್ಪತಿ ನಮಃ ನಮಸ್ಕರೋಮಿ. ಅತಃ ಬೃಹಸ್ಪತಿ ನಮಃ ಪ್ರಾರ್ಥಮರ್ಪಯಾಮಿ. ಅತಃ ದೇವತಾ ಇಂದ್ರಾಯ ನಮಃ ನಿಮಕುಂದಪನಾಲಾಪಂ ದೈತ್ಯಾನಾಂ ಬಲಂ ಗುರುಂ ಸರ್ವಶಾಸ್ತ್ರ ಭಾಗಮನಮ ಅಧಿಪ್ರದೇವತಾ ಶುಕ್ರಾಯ ನಮಃ ಸ್ಥಾಪಯಾಮಿ ಪೂಜಯಾಮಿ. ಶುಕ್ರಾಯ ನಮಃ ಆವಾಹಯಾಮಿ ನಮಸ್ಕರೋಮಿ. ಅತಃ ಶನೀಶ್ವರಾಯ ನಮಃ. ಎಡಗಡೆ ಎಳ್ಳು ಕಾಯಿನಿಂದ ಶನಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಶನಿಯೇ ಶನೀಶ್ವರ.
ಸರ್ವಕಾಲ ಭಗವಾನ್ ಭಗವಾನ್ ದುರ್ಗಾಯೇ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಆಸ್ತೆ ದುರ್ಗಾ ರೂಪೇ ಕಾಲುಂಬೆ ಆವಾಹಯಾಮಿ ಆಸನೆ ಸನ್ನಿಹಿತಾ ಭವ. ದುರ್ಗಾಯೇ ನಮಃ. ಆವಾಹಯಾಮಿ ಆವಾಹನ ಸಮರ್ಪಯಾಮಿ. ಭದ್ರಕಾಲೇ ನಮಸ್ತೆ ಭದ್ರಕಾಳಿ ಸ್ವರ್ಣಸಿಂಹಾಸನ ಸಮರ್ಪಯಾಮಿ.
ಈಗ ಭಟ್ಟರು ದೇವಿಗೆ ಪೂರ್ಣಾಹುತಿ ಪ್ರಾರಂಭ ಮಾಡಿದ್ರು. ಮುತ್ತೈದೆಯರಿಗೆ ಬಾಗಿನ ಕೊಡೋದಿಕ್ಕೆ ಪ್ರಾರಂಭ ಮಾಡಿದ್ರು. ನೋಡಿ, ಇವರೇ ವಿಮಲಾ ಅಂತ ಹೇಳ್ಬಿಟ್ಟು ನಮಗೆ ದೇವರ ನಾಮ ಹೇಳ್ಕೊಟ್ಟಂತಹ ಗುರುಗಳು. ತುಂಬ ಅಂದರೆ ತುಂಬ ಒಳ್ಳೆ ಲೇಡಿ ಅವರು, ತುಂಬ ಪ್ರತಿಭಾವಂತರು ಕೂಡ. ಈಗ ಅವರು ಡೆಲ್ಲಿನಲ್ಲಿದ್ದಾರೆ, ಅಲ್ಲಿಂದ ಬಂದಿದ್ರು ಈ ಕಾರ್ಯಕ್ರಮಕ್ಕೆ ಅವರು.
ನಂತರ ಪುಟ್ಟ ಹೆಣ್ಮಕ್ಳನ್ನ ಕೂರಿಸಿ ಪಾದ ತೊಳೆದ್ಬಿಟ್ಟು ಅವ್ರಿಗೆ ಆರತಿ ಮಾಡ್ತಾ ಇದ್ರು. ಆ, ಪುಟ್ಟ ಹೆಣ್ಮಕ್ಳು ದುರ್ಗೆಯ ಸ್ವರೂಪ ಅಂತ ಹೇಳ್ತಾರಲ್ಲ ಹಾಗೆ. ಆ, ಈ ಮಗು ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಆ, ಎಲ್ಲ ಪದ್ಧತಿಗಳನ್ನ ಮಾಡಿಸ್ಕೊಳ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ನಂಗೆ ನೋಡಿ ಖುಷಿ ಆಯಿತು. ಅದಕ್ಕೇನೆ ವಿಡಿಯೋ ಮಾಡಿದೆ. ಅವಳದು ಕೂಡ ಇಷ್ಟು ವ್ಯವಸ್ಥಿತವಾಗಿ ತುಂಬ ಅಂದರೆ ತುಂಬ ರೀತಿ ನೀತಿಯಿಂದ ಪದ್ಧತಿಯಿಂದ ಪೂಜೆ ಮಾಡಿದ್ರು. ಹಾಗೆ ನಮಗೆ ಹೋದಂಥವ್ರಿಗೆಲ್ಲರಿಗೂ ತುಂಬ ಪ್ರೀತಿಯಿಂದ ಮಾತಾಡಿಸಿದ್ರು ಈ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ. ನಂಗಂತೂ ಭಾಳ ಅಂದರೆ ಭಾಳ ಖುಷಿ ಆಯಿತು. ಹೋಗಿದ್ದಕ್ಕೂ ಕೂಡ ತುಂಬ ಒಳ್ಳೆಯ ಒಂದು ಅನುಭವ ಆಯಿತು ಅಂತ ಹೇಳ್ಕೊಂಡ್ಬಿಟ್ಟು ಊಟ ತುಂಬ ಚೆನ್ನಾಗಿ ಅರೇಂಜ್ ಮಾಡಿಸಿದ್ರು. ಎಲ್ಲ ಮುಗಿಸ್ಕೊಂಡು ನಾವು ಮೈಸೂರು ಕಡೆ ಹೊರಟ್ವಿ. Thank you, thank you for watching.